ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಕೋಲಾರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ bjp ಕಾರ್ಯಕರ್ತರ ಪ್ರತಿಭಟನೆ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿರುವುದನ್ನು ಖಂಡಿಸಿ ಕೋಲಾರ ಜಿಲ್ಲಾ bjp ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ನಗರದ ಧೂಮ್ಲೈಟ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ಬೈಸಿಕಲ್ ತುಳಿದು ಎತ್ತಿನ ಬಂಡಿಯಲ್ಲಿ ಪ್ರಯಾಣ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದಾಗಿ ದಿನನಿತ್ಯದ ವಸ್ತುಗಳ ಬೆಲೆಯು ಏರಿಕೆ ಕಾಣಲಿದ್ದು ಜನಸಾಮಾನ್ಯರ ಜೀವನ ದುಸ್ತರವಾಗಲಿದೆ. ಈ ಕೂಡಲೇ ಬೆಲೆ ಏರಿಕೆಯನ್ನು ವಾಪಸ್ ಪಡೆಯಬೇಕೆಂದು ಕೋಲಾರ ಜಿಲ್ಲಾ bjp ಕಾರ್ಯಕರ್ತರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ bjp ಅಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿ, ಮಾಜಿ ಸಚಿವ ವರ್ತೂರ್ ಪ್ರಕಾಶ್, ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ, ವಿಜಯ್ ಕುಮಾರ್, ಬಂಗಾರಪೇಟೆ ತಾಲೂಕು bjp ಮುಖಂಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎನ್ ಮಹೇಶ್, ಕೋಲಾರ ನಗರಸಭೆ ಸದಸ್ಯರಾದ ಪ್ರವೀಣ್ ಗೌಡ, bjp ಮುಖಂಡರಾದ ಕೃಷ್ಣಮೂರ್ತಿ, ಕೆಂಬೋಡಿ ನಾರಾಯಣಸ್ವಾಮಿ, ಲಕ್ಷ್ಮಣ್ ಸಿಂಗ್, ಮಹಿಳಾ ಮುಖಂಡರಾದ ಮಮತಾ, ಬಂಗಾರಪೇಟೆ ಪುರಸಭಾ ಸದಸ್ಯರಾದ ಭಾರತಿ ನಂಜುಂಡಪ್ಪ, ಕೋಲಾರ ನಗರ ಘಟಕದ ಮಹಿಳಾ ಅಧ್ಯಕ್ಷರಾದ ಸವಿತಾ ಶ್ರೀನಾಥ್, ವಿಜಯಲಕ್ಷ್ಮಿ, ಗೌರಮ್ಮ, ಬಸಾಪುರ್ ಶಿವಕುಮಾರ್ ಮುಂತಾದ ಮುಖಂಡರು ನೇತೃತ್ವ ವಹಿಸಿದ್ದರು. Kittandur Venkatram, Punch TV, Kolar.
Bharat ಮಾತಾ ಕಿ. ಪೆಟ್ರೋಲ್ ಡೀಸೆಲ್ ದರ ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಒಂದು ವರ್ಷದ ಕಾಲ ರಾಜ್ಯದಲ್ಲಿ ಯಾವ ತರ ಅಧಿಕಾರ ನಡೆಸಿದಾರೆ ಅಂತ ತಮಗೆಲ್ಲ ಗೊತ್ತಿದೆ. ಲೋಕಸಭಾ ಚುನಾವಣೆಯಲ್ಲೂ ಸಹಿತ ಈ ಗ್ಯಾರಂಟಿಗಳ ಮೇಲೆ ಮತ್ತೆ ಹೆಚ್ಚು ಸ್ಥಾನದಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಲ್ಲಿ ಅವರಿದ್ರು. ಆದ್ರೆ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಜನ ಮನ್ನಣೆ ಕೊಟ್ಟು ಅತಿ ಹೆಚ್ಚು ಸ್ಥಾನಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟವನ್ನ ರಾಜ್ಯದಲ್ಲಿ ಗೆಲ್ಸ್ಕೊಟ್ಟಿದೆ. ನಮ್ಮ ರಾಜ್ಯದ ಜನತೆ ಮೇಲೆ ಯಾಕೆ ಇಂಥ ಒಂದು ಧೋರಣೆ ಅಂತೇಳಿ ನಾವು ಈ ರಾಜ್ಯ ಸರ್ಕಾರವನ್ನ ಕೇಳೋದಿಕ್ಕೆ ಬಯಸ್ತೀವಿ.
ಇವತ್ತು ಆಟೋ ಇರ್ಬೋದು, ರಿಕ್ಷಾ ಇರ್ಬೋದು, ತರಕಾರಿ ಮಾರೋನು ಇರ್ಬೋದು, ತರಕಾರಿ ಬೆಳೆಗಾರರು ಇರ್ಬೋದು, ರೈತನ ಎಲ್ಲ ರೈತರು ಕೂಡ, ಯಾರು ಉತ್ಪನ್ನಗಳು ಮಾಡ್ತಕ್ಕಂಥ ರೈತರು ಕೂಡ ತೊಂದರೆ ಆಗ್ತಕ್ಕಂಥ ಇವತ್ತು ನಿದರ್ಶನ ಆಗಿದೆ. ಹಂಗಾಗಿ ತಕ್ಷಣಕ್ಕೆ ಇದನ್ನು ರದ್ದು ಮಾಡಬೇಕು. ಅದಕ್ಕಾಗಿ ಉಗ್ರ ನಾವೆಲ್ಲ ಪಕ್ಷದ ವತಿಯಿಂದ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಮೂಲಕ ನಾವೆಲ್ಲ ಕೂಡ ಅವ್ರು ಮಾಡಿರ್ತಕ್ಕಂಥದ್ದನ್ನ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.
ಮಹಿಳಾ ಮೋರ್ಚಾವರು ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೂ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿರುವಂತಹ ಎಲ್ಲರೂ ಸಾರ್ವಜನಿಕರಿಗೂ, ಪೊಲೀಸ್ ಇಲಾಖೆಗಳು, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಇವತ್ತು ಏನು ಪೆಟ್ರೋಲು ಡೀಸೆಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲು ಡೀಸೆಲಿಂದ ತುಂಬ ಲಿಂಕ್ ಆಗಿರುತ್ತೆ. ಒಂದು ಗ್ಯಾಸ್ ಆಗಲಿ, ಬೇರೆ ಇದು ಪೆಟ್ರೋಲಿಯಂ ಪ್ರಾಡಕ್ಟ್ಸಿಂದ ಎಷ್ಟೊಂದು ಬರುತ್ತೆ, ಒಂದು ಬಟ್ಟೆ ಆಗಲಿ ಎಲ್ಲ ತುಂಬ ರೇಟ್ ಜಾಸ್ತಿ ಆಗ್ಬಿಡುತ್ತೆ. ದಿನಬಳಕೆ ವಸ್ತುಗಳೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ತುಂಬ ಕಷ್ಟ ಆಗುತ್ತೆ ಸಾಮಾನ್ಯ ಜನರು. ಕಾಂಗ್ರೆಸ್ ಗೌರ್ಮೆಂಟಿಂದ ಅಷ್ಟೊಂದು ಜಾಸ್ತಿ ಆಗಿರೋದ್ರಿಂದ ಅವ್ರು ಕಡಿಮೆ ಮಾಡಲೇಬೇಕಾಗುತ್ತೆ. ಇದು ದಿನ ಬಳಕೆ ವಸ್ತುಗಳೆಲ್ಲ ಜಾಸ್ತಿ ಆದಾಗ್ಲಿಂದ ಜನರು ಬದುಕೋದು ತುಂಬ ಕಷ್ಟ ಆಗ್ಬಿಡುತ್ತೆ. ದಯಮಾಡಿ ಕಡಿಮೆ ಮಾಡಬೇಕು ಕಡಿಮೆ ಮಾಡಬೇಕು ಅಂತ ನಾವು ಇವತ್ತೇನು ಪ್ರತಿಭಟನೆ ಇಟ್ಕೊಂಡಿದ್ವು, ಅದ್ರ ಉದ್ದೇಶ ಅದೇ, ಕಡಿಮೆ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಎಲ್ಲರಿಗೂ.
ಮಹಿಳಾ ಘಟಕದಿಂದ ಯಾರ್ಯಾರು ಭಾಗವಹಿಸ್ತಾರೆ?
ಮಹಿಳಾ ಮೋರ್ಚಾಯಿಂದ ಅರುಣಮ್ಮ ಅವ್ರು ಬಂದಿದ್ರು ಜಿಲ್ಲಾಧ್ಯಕ್ಷರು, ಆಮೇಲೆ ನಗರಾಧ್ಯಕ್ಷರು ಸವಿತಾ ಬಂದಿದ್ದಾರೆ, ಮತ್ತೆ ಮಮತಾ ಬಂದಿದ್ದಾರೆ.
ಅರುಣಮ್ಮ, ಮಮತಾ, ಬಂಗಾರಪೇಟೆ ತಾಲೂಕು ಸಜಿತಾ ರಾಣಿ, ಎಲ್ಲರೂ
ಬಂಗಾರಪೇಟೆ ತಾಲೂಕು, ಮಾಲೂರು ತಾಲೂಕು ಎಲ್ಲರೂ ಉಪಾಧ್ಯಕ್ಷರು ಹೇಳಿ ಭಾರತಮ್ಮ ಅವ್ರು ಬಂದಿದ್ದಾರೆ.
ಭಾರತ ಮಾತಾಡ.
ಇನ್ಯಾರು ಬಂದಿದ್ದಾರೆ? ಪುಷ್ಪ ಅವರು.
ಮಾಜಿ ಪುರಸಭಾ ಭಾರತಮ್ಮ ನಂಜುಂಡಪ್ಪ ಅಂತ ನಾನು ಎರಡು ಬಾರಿ ಕೌನ್ಸಿಲರ್ ಆಗಿ ಪುರಸಭೆ ಕಡೆಯಿಂದ ಪುರಸಭಾ ಅಧ್ಯಕ್ಷರಾಗಿ ಬಿ ಜೆ ಪಿನಲ್ಲಿ ಕೆಲಸ ಮಾಡಿದ್ದೀವಿ ನಾವು. ಅಂದರೆ ಸುಮಾರು ನಮ್ಮ ಬಿ ಜೆ ಪಿ ಬಂದಾಗ ನಿಂಕ ಯಾವುದಂತೂ ಕೆಲಸಗಳು ಹಿಂದಕ್ಕೆ ಹೋಗಿಲ್ಲ, ಜನಗಳಿಗೆ ಕಷ್ಟ ಕೊಟ್ಟಿಲ್ಲ, ಬಡ ಜನಗಳಿಗೆಲ್ಲನೂ ಸ್ವಲ್ಪ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಮೋದಿಜಿಯವರು. ಹದಿನಾಲ್ಕನೇ ಇಸ್ವಿನಿಂದನೂ ತುಂಬ ಜನಗಳಿಗೆ ಸಹಾಯ ಮಾಡಿಕೊಂಡೇ ಬಂದಿದ್ದಾರೆ, ನಮ್ಮ ದೇಶನ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಅಮೀನಾ ಬಸ್ ಸ್ಟ್ಯಾಂಡ್.
ಈಗ ಪೆಟ್ರೋಲು ಡೀಸೆಲು ಕಮ್ಮಿ ಮಾಡಬೇಕು, ಜನಗಳಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು.
ಪ್ರಧಾನ ಕಾರ್ಯದರ್ಶಿ ಗೌರಮ್ಮ ಅಂತ.
ಜಂಗಮ್ ಬಸಪ್ಪ ಶಿವಕುಮಾರ್ ಅಂತ ನನ್ನ ಹೆಸರು. ಇವತ್ತೇನು ಕೋಲಾರ ಜಿಲ್ಲೆಯಾದ್ಯಂತ ಇವತ್ತು ಹೋರಾಟ ಇತ್ತು. ರಾಜ್ಯ ಸರ್ಕಾರ ಇವತ್ತೇನು ಡೀಸೆಲ್ ಬೆಲೆ ಮೂರು ರೂಪಾಯಿ ತೆರಿಗೆ ಜಾಸ್ತಿ ಮಾಡಿ, ಪೆಟ್ರೋಲ್ ಬೆಲೆ ಮೂರುವರೆ ತೆರಿಗೆ ಜಾಸ್ತಿ ಮಾಡಿರೋ ಕಾರಣ
ಇಡೀ ರಾಜ್ಯಾದ್ಯಂತ ಬಡವರಿಗೆ ಇವತ್ತೇನು ದಿನಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗುವಂಥ ಲಕ್ಷಣಗಳಿದೆ. ಈಗಾಗಲೇ ಬಡವರು ಈಗ ನೀರು ಮಳೆ ಇಲ್ಲದೆ ನೀರಿಲ್ಲದೆ ರೈತರು ಸಂಕಷ್ಟದಲ್ಲಿದ್ದಾರೆ. ಬಡವರಿಗಾಗಿ ಇವತ್ತೇನು ದಿನ ಏನು ದಿನ ಬಳಸುವಂಥ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ತೆರಿಗೆ ಜಾಸ್ತಿ ಮಾಡಿ ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೆಯೇ ಅಬಕಾರಿ ಸುಂಕ ಕೂಡ ಅದೇನು ಪ್ರತಿ ಬಾಟಲ್ ಬೆಲೆ ಇಂಥ ಏನು ಹೆಚ್ಚು ಮಾಡಿ ಏನು ಬಿಟಿ ಭಾಗ್ಯಗಳಿಗೋಸ್ಕರ ಬಳಕೆ ಮಾಡ್ಕೊಳ್ಳೋಕ್ಕೋಸ್ಕರ ಜನಗಳನ್ನ ಬಲಿ ಕೊಡ್ತಾ ಇದ್ದಾರೆ, ಜನಗಳನ್ನ ಅರ್ಧಾರಿಗೆ ತಳ್ತಾ ಇದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನಿದೆ ಅದು ಪೆಟ್ರೋಲ್ ಬೆಲೆ ಹಾಗೂ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆನ ಕಡಿಮೆ ಮಾಡಿ, ತೆರಿಗೆಯನ್ನು ಕಡಿಮೆ ಮಾಡಿ ಜನಗಳು ಬದುಕೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗಾಗಲೇ ತತ್ತರಿಸಿ ಹೋಗ್ತಾ ಇದ್ದಾರೆ ಸರ್ ಏನು ರಾಜ್ಯದ ಜನತೆ ಅಂತ ನಾನು ಏನು ಕೋಲಾರ ಜಿಲ್ಲಾ ನಾನು G B J P ಮುಖಂಡನಾಗಿ ಆಗ್ರಹ ಪಡಿಸ್ತಾ ಇದ್ದೀನಿ.